320, 420, Mister Chetan ಅವರ ಮನೆಯನ್ನು ಸರ್ಚ್ ಮಾಡಿ.
ಸರ್, ಇದು ತುಂಬಾ ಕೋಟ ನೋಟುಗಳು, ಬಾಂಬುಗಳು ಮತ್ತೆ ಪಿಸ್ತೂಲ್ಗಳಿವೆ ಸರ್.
ನೋ, ಇಲ್ಲ ಸಾರ್, ಇಲ್ಲ. ಮೇಘನ, ನನಗೆ ಒಂದು ಅರ್ಥವಾಗುತ್ತಿಲ್ಲ ಸರ್. ದಯವಿಟ್ಟು ನನ್ನ ಮಾತು ನಂಬು. ಈ ಸೂಟ್ ಕೇಸ್, ಈ ಕೋಟ ನೋಟುಗಳೆಲ್ಲ ಹೇಗೆ ಬಂದವು ನನಗೆ ಒಂದು ಗೊತ್ತಿಲ್ಲ ಸರ್, ಒಂದು ಗೊತ್ತಿಲ್ಲ. ಯಾರ ಬೇಕಂತಲೇ ನನ್ನನ್ನು ಈ ರೀತಿ ಮಾಡಿರ್ಬೋದು.
ಮಿಸ್ಟರ್ ಚೇತನ್, ನೀವು ಏನೇ ಹೇಳುತ್ತಿದ್ದರೂ ಕೋರ್ಟಿನಲ್ಲಿ ಮಾತನಾಡಿ.
ಸರ್, ದಯವಿಟ್ಟು ಒಂದು ನಿಮಿಷ ನಿಲ್ಲಿ. ನಮ್ಮ ಮಾವನಿಗೆ ಫೋನ್ ಮಾಡಿ ಇಲ್ಲಿಗೆ ಬರೋದಕ್ಕೆ ಹೇಳ್ತೀನಿ. ಹಲೋ ಮಾವ, ಸ್ವಲ್ಪ ಅರ್ಜೆಂಟಾಗಿ ಚೇತನ್ ಮನೆ ಹತ್ರ ಬಾ. ಸರಿ ಮಾವ.
ಏನಾಯ್ತು ಮೇಘನಾ? ಬೇಗನ ಬಾ ಅಂತ ಫೋನ್ ಮಾಡಿದೀಯಲ್ಲ?
ಸರ್, ಇವರು ಬಾಂಬೆ ಬಾಂಬ್ ಡೀಲಿನಲ್ಲಿ ಇವರದು ಕೈವಾಡ ಇದೆ ಎಂದು ಪಕ್ಕ ಇನ್ಫಾರ್ಮೇಶನ್ ಇಂದ ಸಾಕ್ಷಿ ಸಮೇತ ಸಿಕ್ಕಿಬಿದ್ದಿದ್ದಾರೆ.
ಹೇಗಿದೆ ಚೇತನ್ ಈ ಚಕ್ರ ತೀರ್ಥನ ಅನ್ಯಾಯ ತುಂಬಿದ ಮೋಸದ ವಿಷ ಜ್ವಾಲ? ಆ ದೇವರ ದರಗಿಳಿದು ಬಂದರೆ ನಿನ್ನನ್ನ ಕಾಪಾಡಲಾರರು. ಇನ್ಸ್ಪೆಕ್ಟರ್, ಇದರಲ್ಲಿ ಏನು ಮೋಸವಿದೆ? ದಯವಿಟ್ಟು ನಮ್ಮ ಚೇತನನ್ನು ಬಿಟ್ಟು ಬಿಡಿ.
ಲೇ ಹಾದಿ ಬೀದಿ ಅನ್ಯಾಯ ತುಂಬಿದ ಅನ್ನ ತಿನ್ನುವ ಕುತಂತ್ರದ ನಾಯೆ, ಒಳಗಡೆ ಕುತಂತ್ರ ಬುದ್ಧಿಯನ್ನು ಮಹೇಂದ್ರನ ಜ್ವಾಲೆಯ ನೆಡೆದು ಈಗೇನು ಗೊತ್ತಿಲ್ಲದವನದ ನಾಟಕ ಆಡುತ್ತಿರುವ ನೆಲೆ ತಿರುವಾಗಿ ನನ್ನ ಮಗನೇ.
ನಿನ್ನ ಬಾಡಿಯಲ್ಲಿ ಓಡ್ತಾ ಇರೋ ರಕ್ತ ಒರಿಜಿನಲ್ ಅಪ್ಪಂದೇ ಆಗಿದ್ರೆ ಇಂಥ ಬಿಕಾರಿ ಕೆಲಸ ಮಾಡ್ತಿರ್ಲಿಲ್ಲ. ನನ್ನನ್ನು ಡೀಲ್ ಮಾಡ್ಬೇಕಂದ್ರೆ ಮ್ಯಾಕಲ್ ಗ್ಯಾಂಗು ಕೈಯಲ್ಲಿ ಲಾಂಗಿದ್ರೆ ಸಾಲದು, ತಲೆಯಲ್ಲಿ ಮೂಳೆ, ಎದೆಲಿ ಕಲೇಜ ಇರಬೇಕು. ಕಚ್ಚ ಹುಚ್ಚಿನ ಎಣ್ಣೆ ಅಟ್ಟಾಡಿಸ್ಕೊಂಡು ಕೊಚ್ಚ ನಾನು. ಪಕ್ಕದಲ್ಲೇ ನಿಂತ್ಕೊಂಡಿದ್ರೆ ನೀನ್ ಯಾವನ ಬೆಕ್ಕು ಬಿಡ್ತೀನಾ? ಶಿವಾಜಿನಗರ ನಂದು, ಜಯನಗರ ನಿಂದ ಅಂತ ಬಾಂಡ್ರೆ ಬಾಳ ನಾಯಿ ನೀನು. Any area, any state, 24 hours ಆಟ ಆಡ ಗೂಳಿ ಇವನು. ಈ ಗೂಳಿ ಜೊತೆ ಆಟ ಆಡ್ಬಾರ್ದು ಮೂಡ್ ಬಂದ್ರೆ ಇಂಥ ಚಿಲ್ಲರೆ ಕೆಲಸ ಮಾಡುವುದು ಬಿಟ್ಟು ಪೇಸ್ಟ್ ಪೇಸ್ಟ್ ಬರಲೇ ನನ್ನ ಮಗನೇ.
ಲೇ బడ బికారి,
ಹೇಳಿದ್ದು ವಾರ್ನಿಂಗ್ ಆಗಿ ತಗೊಂಡ್ರೆ ನಿನಗೆ 100 ವರ್ಷ ಆಸು. ಚಾಲೆಂಜ್ ಆಗಿ ತಗೊಂಡ್ರೆ ನೀ ಎತ್ತದಕ್ಕೆ 2 ನಿಮಿಷ. ಹೇಳ್ದ ಮಾಡ ನಾಯಿ ನೀನು, ಹೇಳಿ ಮಾಡುವ ಗಂಡು ಕಣಲೇ ಈ ಕಿಚ್ಚ.
లే వీధి బికారి నా కొడుక, ఆట నీ మొదలు పెట్టావు, నాను మొదలు పెట్టాను అనుకో నా కొడక, నీకు మెంటల్ ఎక్కిపోతుందిరా. నా రోడ్డుకి పదునెక్కువరా, నా కత్తికి పదునెక్కువ. తేడాలు వస్తే నా కొడక నీ తలక లేచిపోతారా.
ಎಲ್ಲ పిచ్చలంజి నా కొడక, ఇది పిల్లికి పుట్టిన బిడ్డ కాదురా, ఇది పులికి పుట్టిన బిడ్డ. 12 సంవత్సరాల వెనక ఇదే రణ రంగంలో గర్జన చేసిన సింహ. ఇంతగా ఆడుకోవాలంటే మీటర్ ఉండాలిరా. నీకు నా గురించి పూర్తి తెలియదురా. మీ పెద్దయ్యన కొడుకు మీ అన్నను అడుగు, కచ్చ పంజలను ఉచ్చల పోసుకని చెప్తాడే. ఈ సాధారణ పులి కాదురా అంట. 27 సంవత్సరం నుంచి ఒక్కు లెక్క అయితే ఇప్పుడు నుంచి ఒక్క లెక్క. ఎప్పులి ఎప్పులి వచ్చిందని చెప్పురా బచ్చా నా కొడక.
ఒరే, నీకు రౌడిజం సగమే తెలుసురా, చంపడం సావడం నీకు తెలీదు. నన్ను చూసినప్పుడే వెనకడుగేసి సగం సచ్చావు. ఇంకా నువ్వేం పీక్తదే నీ పీకేది? చాల్ చల్రా చాల్.
చావు అంటే భయపడడానికి ఎల్లెల్లి టోపేసుకొని గల్లగల్లి తిరుగువ గుండాన కొడుకులు అనుకున్నారా? మదకరి! వీర మదకరి!
భయము నాకు కాదురా చావుకి. నన్నను చంపడానికి 6 నెలల నుంచి పిచ్చి కుక్కలా నీ వెనక తిరుగుతున్నావు కదా. నన్నను చంపడానికి నీకు 10 మంది దానికి తోడు కావాలి. పౌరుషం తిప్పేయి నా మీసం మిందొట్టు. ప్రాణం కింత ఎక్కువ ప్రీతి చేసిన నా ప్రేస మిందొట్టు. నీకింత ఒక్క క్షణం ముంచే చచ్చిన నా మీసాలు గీచిన శవన పూజ బచ్చ నా కొడక.
కమ్మున్నాడు వెనకాదరా వచ్చి నా కొడుకు నరికేది నా కొడుక. ముందు రారా. నీవు నాన్న చూద్దాం. నా పిడికిలతో నిన్ను ఒకసారి గుద్దితే నీ వంశంలో 10 10 జన్మాలు ఎత్తినా మగ బిడ్డ పుట్టడానికి భయపడరా నా కొడుక.
లే బచ్చ నా కొడక, వంశం ಬಗ್ಗೆ మాట్లాడదురా. ఇది చరిత్రమైన వంశము. ఒక్కసారి రణ రంగమునికి దిగ్గవనుకో, ముక్కు ముక్కులు నరికి నా కుక్కలకేసరా నా బచ్చ నా కొడక. సైలెంట్ ఆಗಿ ಸೈಡ್ಗಿದ್ರೆ ಸರಿ, ವೈಲೆಂಟ್ ಆದ ರಾವಣ.
లే బడ బికారి నా కొడుక, నిన్న నిన్న గద్ద గద్ద ಅಂತ ಬಾರ್ಡರ್ ಕಂಪಾಡಿದ್ರೆ ಈ ಚಕ್ರ ತೀರ್ಥ ನಂಬಲ್ಲ ಕಣ. ಆಯಾ నేన్ ఎగరకల సైడ్ಗೆ.
ಏಯ್! ಏನೋ ಗೂಳಿ ತರ ಕಣ್ಣು ಬಿಟ್ಕೊಂಡು ಹಂಗ್ ನೋಡ್ತೀಯಾ? ಏನ್ ಮಾಡ್ತೀಯಾ? ನಿನ್ ಜಾಗಕ್ಕೆ ಬಂದಿನಿ, ಮಾಡಲ್ಲ. ಏನ್ ಮಾಡ್ತೀಯ? ಮಾಡು, ಮಾಡು.
గోళీ సైలెంట్ ಆಗಿದೆ ಅಂತ ಗಾಂಚಾಲಿ ಮಾಡ್ತಾರೆ ನನ್ನ ಮಗನ. ಈ ಗೋಳಿ ಗುದ್ದಿದ್ರೆ ಗೂಗಲ್ ಅಲ್ಲಿ ಕೂಡ ನಿನಗೆ ಟ್ರೀಟ್ಮೆಂಟ್ ಸಿಗ್ಬಾರ್ದು ಕಣಲೆ ಬಚ್ಚ.
ಏ, ನೀನ್ ಕರ್ಸ್ಬೇಕು, ನಾ ಚಿಟಿಕೆ ಹೊಡೆದ್ರೆ ಸಾಕು, ಶಿವಾಜಿನಗರ, ಶ್ರೀರಾಮಪುರದ ಸಾವಿರಾರು ಸಾವಿರಾರು ರೌಡಿಗಳು ತಂದು ತಿಳಿಸು. ಈ ಸಿಂಹ ಮನಸ್ಸು ಮಾಡಿದ್ರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸ್ಬಿಡ್ತೀನಿ ಕಣಲೇ.
ಕಾನ್ಸ್ಟೇಬಲ್, ಇವರನ್ನು ಅರೆಸ್ಟ್.
ಸರ್, ಮೊದಲು ಇವನನ್ನ ಎಳ್ಕೊಂಡೋಗಿ. ಈ ನಾಯಿ ಮುಖ ನೋಡೋದಕ್ಕೂ ನನಗೆ ಅಸಹ್ಯವಾಗುತ್ತೆ.
ಮೇಘನಾ, ಏಕೆ ನಿನ್ನ ಬಾಯಲ್ಲಿ ಇಂಥ ಮಾತನಾಡುವೆ? ನಾನು ಕಳ್ಳನಲ್ಲ ಕಣೆ, ನಾನು ಕಳ್ಳನಲ್ಲ. ಸಂಶಯ ಸರ್ವನಾಶಕ್ಕೆ ದಾರಿ ಅನ್ನುವಾಗೆ ನನ್ನ ಮೇಲೆ ಸಂಶಯ ಪಡಬೇಡ. ಸಂಶಯ ಪಟ್ಟು ತೊರೆದು ಹೋದರೆ ನಾ ಖಂಡಿತ ನಾ ಬದುಕಿರಲಾರೆ ಮೇಘನಾ, ಬದುಕಿರಲಾರೆ.
ಈಗೇನು ಮುಖ ನೋಡ್ತೀರಾ? ಎಳೆದುಕೊಂಡು ಹೋಗಿ ಇವನನ್ನು.
ಸಾರ್, ಒಂದೇ ಒಂದು ಮಾತು ಸಾರ್, ಪ್ಲೀಸ್, ಒಂದೇ ಒಂದು ಮಾತು. ನಾನು ಇವಳನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ದೇನೆ. ನನ್ನವಳ ಜೊತೆ ಮಾತನಾಡೋದಕ್ಕೆ 5 ನಿಮಿಷ ಕಾಲ ಅವಕಾಶ ಮಾಡಿಕೊಡಿ ಸರ್, ಪ್ಲೀಸ್. ಎಲ್ಲೇ ಪ್ರೇಮ ರೂಪದ ರಾಕ್ಷಸೆ, ಈ ಕುತಂತ್ರ ಚಕ್ರ ತೀರ್ಥ ಕಟ್ಟಿದ ಅನ್ಯಾಯವೆಂಬ ಧರ್ಮದ ಮಾತುಗಳಿಗೆ ಮರುಳಾಗಿ ಈ ಮುದ್ದಾದ ಪ್ರಿಯತಮನ ಪ್ರೀತಿಯನ್ನು ಅವಮಾನಿಸಿ ಬಿಟ್ಟೆಯಲ್ಲಿ. ಈ ಬಕಸೂರನ ಮಾಯದ ಮಾತುಗಳಿಗೆ ಮರುಳಾಗಿ ಈ ನಿನ್ನ ಪ್ರಿಯತಮನಿಗೆ ಕಟ್ಟಿದೆಯಲ್ಲೇ ಮೋಸಗಾರನೆಂಬ ಪ್ರೇಮದ ಪಟ್ಟ. ಮೇಘನಾ, ಪ್ರೀತಿ ಎಂಬ ಪವಿತ್ರ ಪ್ರೇಮಕ್ಕೆ ನೀನು ತಕ್ಕದವಳಲ್ಲ ಕಣೆ, ನೀನು ತಕ್ಕದವಳಲ್ಲ. ನನ್ನನ್ನು ನಂಬಿಸಿ ಯಾಮಾರಿಸುವ ಮಾಯದ ಜಿಂಕೆ ನೀನು. ಈ ನಿನ್ನ ಪಕ್ಕದಲ್ಲಿರುವ ಪ್ರೀತಿಯ ಕುತಂತ್ರಕ್ಕೆ ಮೋಸ ಮಾಡಿ ನನ್ನ ಮಾತು ನಂಬು ಮೇಘನಾ, ನಾನು ಕಳ್ಳನಲ್ಲ. ನನ್ನನ್ನು ಕಳ್ಳನೆಂಬ ಪಟ್ಟ ಕಟ್ಟಿ ನನ್ನ ಜೈಲಿಗೆ ಕಳಿಸಿ ಇವನು ನಿನ್ನನ್ನು ದಕ್ಕಿಸಿಕೊಳ್ಳಬೇಕೆಂದು ಪ್ಲಾನ್ ಮಾಡಿಕೊಂಡಿದೆ ಕಣೆ, ನನ್ನ ಮಾತು ನಂಬು.
ಎಳೆದುಕೊಂಡು ಹೋಗಿ ಇವನನ್ನು.
ನೋಡಿದೆ ಮೇಘನ, ಈ ನಿನ್ನ ಪ್ರೀತಮನ ಮಾತುಗಳನ್ನು? ನಿಮ್ಮಿಬ್ಬರಿಗೆ ಮದುವೆ ಮಾಡುವೆ ಎಂದು ನಾನೇ ಮಾತು ಕೊಟ್ಟು ನಾನು ಈ ರೀತಿ ಮಾಡುವುದು ಮೇಘನ?
ಲೇ ಚಕ್ರ ತೀರ್ಥ, ದೇವಸ್ಥಾನಕ್ಕಂತ ಬಂದ ಮೇಲೆ ದೇವ್ರು ನೋಡ್ಬೇಕು, ಕೈ ಮುಗಿಬೇಕು, ಬೇಡ್ಕನ ಕೆನರಿದ್ರೆ ಬೇಡ್ಕೋಬೇಕು, ಮಂಗಳಾರತಿ ತೀರ್ಥ ತಗೊಂಡು ಮುಚ್ಕೊಂಡು ಹೋಗ್ತಾ ಇರ್ಬೇಕು. ಮೂರ್ತಿನ ಮುಟ್ಟಕ್ ಪ್ರಯತ್ನ ಮಾಡಿದ್ಯಾ, ನೋಡಕ್ ನೀನು ಕಣ್ಣಿರಲ್ಲ, ನಡಿಯಕ್ ನೀನ್ ಕಾಲಿರಲ್ಲ, ನಿನ್ ತಲೆ ಮೇಲೆ ಮಗನೇ.
ಯಾರನ್ನು ಪ್ರೀತಿಸಲಿ ಜಗದಲ್ಲಿ, ಅನ್ಯಾಯ ತುಂಬಿದ ಈ ಕೊಳದಲ್ಲಿ. ಯಾರನ್ನು ಪ್ರೀತಿಸಲಿ ಜಗದಲ್ಲಿ, ಅನ್ಯಾಯ ತುಂಬಿದ ಈ ಕೊಳದಲ್ಲಿ.
ಯಾರನ್ನು ಪ್ರೀತಿಸಲಿ ಈ ಜಗದಲ್ಲಿ, ಅನ್ಯಾಯ ತುಂಬಿದ ಈ ಕೊಳದಲ್ಲಿ. ಮೋಸ ವಂಚನೆ ತುಂಬಿ ತುಳುಕಿದೆ, ಮೋಸ ವಂಚನೆ ತುಂಬಿ ತುಳುಕಿದೆ. ಇತ್ತ ನಿನ್ನ ಗೆಳೆಯನಿಗೆ ದ್ರೋಹ ಬಗೆದೆಯ, ಇತ್ತ ನಿನ್ನ ಗೆಳೆಯನಿಗೆ ದ್ರೋಹ ಬಗೆದೆಯ. ಯಾರನ್ನು ಪ್ರೀತಿಸಲಿ ಜಗದಲ್ಲಿ, ಅನ್ಯಾಯ ತುಂಬಿದ ಈ ಕೊಳದಲ್ಲಿ.
ಮೇಘನ, ಕೊನೆಗೆ ಮೋಸ ಮಾಡಿಬಿಟ್ಟಿಯಲ್ಲಿ ಮೋಸಗಾತಿ.
ಮೊದಲ ಮಾತಿನಿಂದ ಬೈದು ನನ್ನ ನಗಿಸುತ್ತಿದ್ದೆ, ಓಡಿ ಬಂದು ಅಪ್ಪಿಕೊಂಡು ಮುತ್ತ ನೀಡುತ್ತಿದ್ದೆ. ಮೊದಲ ಮಾತಿನಿಂದ ಬೈದು ನನ್ನ ನಗಿಸುತ್ತಿದ್ದೆ, ಓಡಿ ಬಂದು ಅಪ್ಪಿಕೊಂಡು ಮುತ್ತ ನೀಡುತ್ತಿದ್ದೆ. ಮರೆತು ಹೋದೆಯ ಗೆಳತಿ ಪ್ರೀತಿ ಪ್ರೇಮವಾ, ಹೋದೆಯ ಗೆಳತಿ ನೀತಿ ನಿಯಮ.
ಮೇಘನ, ಕೊನೆಗೆ ಮೋಸ ಮಾಡಿಬಿಟ್ಟಿಯಲ್ಲಿ.
ನಿನ್ನ ಗೆಳೆಯನಿಗೆ ದ್ರೋಹ ಬಗೆದೆಯ, ನಿನ್ನ ಗೆಳೆಯನಿಗೆ ದ್ರೋಹ ಬಗೆದೆಯ. ಯಾರನ್ನು ಪ್ರೀತಿಸಲಿ ಈ ಜಗದಲ್ಲಿ, ಅನ್ಯಾಯ ತುಂಬಿದ ಈ ಕೊಳದಲ್ಲಿ.
ಮೇಘನ, ನಿನ್ನ ಮಾವನ ಮಾತುಗಳನ್ನು ಕೇಳಿಕೊಂಡು ನನಗೆ ಮೋಸ ಮಾಡಿಬಿಟ್ಟಿಯಲ್ಲೇ ಮೋಸಗಾತಿ.
ನಿನ್ನ ಪ್ರೀತಿಗಾಗಿ ನಾನು ಕಷ್ಟ ಸಹಿಸಿದೆ.